ಫ್ರೆಂಡ್ಸ್ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ informer huduga channel. ಇವತ್ತು ನಾನು ನಿಮ್ಗೆ ಏನು ಇನ್ಫಾರ್ಮೇಟಿವ್ ವಿಡಿಯೋ ಅಂತೇನಲ್ಲ, ಇದು ನನ್ನನ್ನು ನಂಬಿ ಸಬ್ಸ್ಕ್ರೈಬ್ ಮಾಡಿದಂಥ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇದನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಗೆ ಅವರಿಗೆ ಒಂದು thanks ಹೇಳೋಣ ಅಥವಾ ಧನ್ಯವಾದ ಸಲ್ಲಿಸೋಣ ಅಂತೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ 0 ಸಬ್ಸ್ಕ್ರೈಬರ್ಸಿಂದ ನಾನು ಇವತ್ತಿಗೆ ನಾನು 3256 ಸಬ್ಸ್ಕ್ರೈಬರ್ಸ್ನು ಸಹ ಕಂಪ್ಲೀಟ್ ಮಾಡಿದ್ದೀನಿ. ಅದು ನಾನು 11 ತಿಂಗಳೊಳಗೆ 3000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಇದು ನನ್ನ 3000ದ ಒಂದು ದೊಡ್ಡ ಫ್ಯಾಮಿಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಿಮಗೆ ಮೊದಲನೇದಾಗಿ ಯಾರ್ಯಾರು ನನ್ನ ನಂಬಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ thanks ಅಂತೇಳಿ ಇಲ್ಲಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳು ಅಂತೇಳಿ ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಈಗ ನಾನು ಮೊದಲನೇದಾಗಿ 0 ಸಬ್ಸ್ಕ್ರೈಬರ್ಸ್ ಇದ್ದಾಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಆಗ ಅಂದರೆ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲ ಶೇರ್ ಮಾಡಲಿಲ್ಲ ಅಂದರೂ ನಾನು ಮಾಡಲಿಲ್ಲ ಮೊದಲನೇದಾಗಿ, ಯಾಕೆ ನಾನು ಸ್ವಲ್ಪ ಇದರಿಂದ ಮಾಡಲಿಲ್ಲ. ಆದರೆ ಅವರಿಗೆ ವೀಡಿಯೋ ಸಿಕ್ಕಿದಾಗ ಎಲ್ಲ ಕಡೆ ಅವ್ರ ಫ್ರೆಂಡ್ಸ್ಗೂ ಸಹ ಸರ್ಕಲಲ್ಲಿ ಎಲ್ಲ ಶೇರ್ ಮಾಡಿ ಒಂದು 100ರಿಂದ 200 ಸಬ್ಸ್ಕ್ರೈಬರ್ಸ್ ಅಲ್ಲೇ ನನಗೆ ಫ್ರೆಂಡ್ಸ್ ಸರ್ಕಲ್ನಲ್ಲೇ ಮಾಡಿಕೊಟ್ರು. ಅದಕ್ಕೋಸ್ಕರ ಮೊದಲನೇದಾಗಿ ನನ್ನ ಫ್ರೆಂಡ್ಸ್ ಸರ್ಕಲ್ಲಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಇನ್ನು ಎಲ್ಲ ನನ್ನ ಇನ್ಫಾರ್ಮೇಟಿವ್ ನೀವು ವಿಡಿಯೋ ನೋಡಿ, ನೆಕ್ಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಬರ್ತವೆ ಅಂತೇಳಿ ನೀವು ನನ್ನನ್ನು ನಂಬಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಫಸ್ಟ್, ಅದಕ್ಕೂ ಸಹ ಧನ್ಯವಾದಗಳು ಹೇಳ್ತೀನಿ ಫ್ರೆಂಡ್ಸ್. ನೀವು ಈಗ ನಾನು ಹೇಳ್ತೀನಿ ಯಾವ ರೀತಿ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಯಿತು ಅಂತ. ನಾನು ಯೂಟ್ಯೂಬ್ ಜರ್ನಿ ಮೊದಲನೇದಾಗಿ ಒಂದು ಸಣ್ಣ ಚಾನಲ್ ಮಾಡ್ತಿದ್ದೆ, ಅದು ಮುಂದುವರಿಲಿಲ್ಲ. ಆಗ ನಾನು ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಮಾಡಬೇಕು ಅಂತೇಳಿ ನಾನು ಆಸೆಪಟ್ಟು ಇದನ್ನು ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಮೊದಲನೇದಾಗಿ ಅಷ್ಟೇನು ವ್ಯೂಸ್ ಬರ್ತಾ ಇರಲಿಲ್ಲ, ವ್ಯೂಸ್ ಬರ್ತಾಯಿತ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ವ್ಯೂಸ್ ಜಾಸ್ತಿ ಆಗ್ತಾ ಇತ್ತು. ಒಂದು ತಿಂಗಳಾಯಿತು ನಾನು ದಿವಸಕ್ಕೆ 1-2 ವೀಡಿಯೋ ಮಾಡ್ತಾ ಇದ್ದೆ. ಆಗ ಒಂದು ದಿವಸ ಇದ್ದಕ್ಕಿದ್ದಂಗೆ ಯೂಟ್ಯೂಬ್ನಿಂದಲೇ ಯಾಕೋ ನಂದು ಚಾನಲ್ ಡಿಲೀಟ್ ಆಯಿತು ಫ್ರೆಂಡ್ಸ್. ಆಗ ನಾನು ಎದೆಗುಂದಲಿಲ್ಲ, ನಾನು ಮತ್ತೆ ಅವರಿಗೆ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ರಿಂದ ನಂದೇನೂ ತಪ್ಪಿಲ್ಲ ಅಂತೇಳಿ ಅವರು ವಯೋಲೆನ್ಸ್ ಅಂತೇಳಿ ಕೊಟ್ಟು ನಂದು ಯೂಟ್ಯೂಬ್ನ ಡಿಲೀಟ್ ಮಾಡಿದರು. ಅವರಿಗೆ ಮತ್ತೆ ಇದು ಮಾಡಿದ್ದಕ್ಕೆ ಅವರು ನೆಕ್ಸ್ಟು ಮತ್ತೆ ಒಂದು 7 ಡೇಸ್ ಆದಮೇಲೆ ನಂದು ಮತ್ತೆ ರಿಕವರಿ ಆಯಿತು, ಯೂಟ್ಯೂಬ್ ಚಾನಲ್ಲು ಬಂತು ಫ್ರೆಂಡ್ಸ್. ಆಗ ಮೊದಲನೇದಾಗಿ ಅದೊಂದು ಹೊಡ್ತ ಬಿತ್ತು ನನ್ನ ಚಾನಲ್ಗೆ. 8 ದಿನ ಲೇಟ್ ಆಯ್ತು, ನಂದು ಈಗ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಇದ್ದಿದ್ದಷ್ಟೊತ್ತಿಗೆ ಮಾನಿಟೈಸೇಷನ್ ಆನ್ ಆಗುವಂಥ ಇದು ಬರ್ತಾಯಿತ್ತು. ಇನ್ನು ನೆಕ್ಸ್ಟ್ನೇದಾಗಿ ಹೀಗೆ ವೀಡಿಯೋಸ್ನ ಹಾಕ್ತಾ ಹೋಗ್ತಿದ್ದೆ. ಈಗ ಕರಿಮಣಿ ಮಾಲೀಕ ಇದರಿಂದ ಒಂದು ಆಡಿತ್ತು. ನಾನು ಏನು ಮಾಡಿದೆ, ಅದು ಒಂದು ತಪ್ಪು ನಾನೇ ಮಾಡಿದ್ದೆ. ಇನ್ಸ್ಟಾಗ್ರಾಮಿಂದ ಒಂದು ಡೌನ್ಲೋಡ್ ಮಾಡ್ಕೊಬಂದು ವೀಡಿಯೋ ಹಾಕ್ತೆ. ಅದು ಒಂದೇ ದಿನದಲ್ಲಿ ನನಗೆ 10 ಮಿಲಿಯನ್ ವ್ಯೂಸ್ ತಂದುಕೊಟ್ಟಿತ್ತು. 10 to 12 million views ತಂದಿತ್ತು. ಅದನ್ನು ವೀಡಿಯೋ ಮಾಡಿ ಹಾಕ್ತೆ. ಆಗ ಏನಾಯಿತು ಅಂದರೆ ಅದಕ್ಕೆ ಕಾಪಿರೈಟ್ ಸ್ಟ್ರೈಕ್ ಬಂತು. ಆಮೇಲೆ ನಾನು ಎಷ್ಟು ವೀಡಿಯೋ ನಾನೇ ಡಿಮಾನಿಟೈಸ್ ಆಗಿಬಿಟ್ಟೆ. ನನಗೆ ಒಂದು ಸ್ವಲ್ಪ ಇದು ಬೇಡವೇ ಬೇಡ, ಬಿಟ್ಬಿಡೋಣ ಅಂತೇಳಿ ನಾನು ಅದನ್ನು ಮಾಡೋದನ್ನು ಬಿಟ್ಟೆ ಫ್ರೆಂಡ್ಸ್.
ಹಾಗೆ ಮಾಡೋದು ಬಿಟ್ಟು ಆಮೇಲೆ ಮತ್ತೆ ನಾನು ಇಲ್ಲ, ನಾನು ಮಾಡಲೇಬೇಕು, ಯೂಟ್ಯೂಬಲ್ಲಿ ಏನಾದ್ರು ಸಾಧನೆ ಮಾಡಲೇಬೇಕು ಅಂತೇಳಿ ನಾನು ಮತ್ತೆ ನೆಕ್ಸ್ಟು ವೀಡಿಯೋಗಳನ್ನ ಸ್ಟಾರ್ಟ್ ಮಾಡ್ಕೊತ ಹೋದೆ. ಸ್ವಲ್ಪ ಸ್ವಲ್ಪ ವ್ಯೂಸ್ ಬರ್ತಾಯಿತ್ತು. ಈಗ ಕಳೆದ 2 ತಿಂಗಳಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ನಾನು ಸ್ಟಡಿ ಮಾಡೋಕ್ಕೋಸ್ಕರ ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿದ್ದೆ. ಮೊದಲನೇದಾಗಿ ನನಗೆ ಸ್ಟಡಿ ಇಂಪಾರ್ಟೆಂಟ್ ಅಂತೇಳಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ಟಡಿ ಮಾಡ್ತಾಯಿದ್ದೆ. ಈಗ ಎಲ್ಲ ಒಂದು ಸ್ವಲ್ಪ ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ನಾನೀಗ ಮತ್ತೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಜರ್ನಿ ಎಲ್ಲೂ ಎಂಡ್ ಆಗಲ್ಲ. ನಾನು ಇನ್ನೂ 3000 ಫ್ಯಾಮಿಲಿ ಇರೋದು, 10,000, 15,000, 50,000 ತನಕ ನನಗೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು ಅಂತೇಳಿ ಅಲ್ಲಿವರೆಗೂ ನೀವು ಎಲ್ಲ ನನಗೆ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ಹೆಚ್ಚಿನದಾಗಿ ವೀಡಿಯೋ ನೋಡಬೇಕು, ಹಾಗೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಕೊನೆಯ ತನಕ ವೀಡಿಯೋ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ಏನು ಕೊನೆಯ ತನಕ ವೀಡಿಯೋ ನಾನು ಬೇಕಾ ಬಿಟ್ಟು ವೀಡಿಯೋ ಹಾಕಲ್ಲ. ಮನೆ ಇದರಲ್ಲಿ ಅದಿದೆ ಇದಿದೆ ಅಂತೇಳಿ ನಾನು ಏನೂ ತೋರಿಸಲ್ಲ. ನಾನು ಏನಿದ್ರು ಓನ್ಲಿ ಇನ್ಫಾರ್ಮೇಟಿವ್ ವೀಡಿಯೋ ಮಾತ್ರ ನಿಮ್ಗೆ ಹಾಕೋದ್ರಿಂದ ನೀವು ಪ್ಲೀಸ್ ವೀಡಿಯೋ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ಕೊನೆಯ ತನಕ ವೀಡಿಯೋ ಮಾಡಿ ಲೈಕ್ ಮಾಡಿದರೆ ನನಗೂ ಒಂದು ಹುಮ್ಮಸ್ಸಿರುತ್ತೆ ಮಾಡೋದಕ್ಕೋಸ್ಕರ, ಅದಕ್ಕೋಸ್ಕರ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ನಾನು ಹೇಳ್ತೀನಿ, ನೀವು ಯಾರ್ಯಾರು ನನ್ನ ನಂಬಿ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆಲ್ಲ ಇಲ್ಲಿಂದ ಧನ್ಯವಾದಗಳು ಅಂತೇಳಿ ಸಲ್ಲಿಸ್ತೀನಿ. ಹಾಗೆ ಇನ್ನು ಮುಂದೆ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋ ಬರ್ತವೆ. ಅದ್ರ ಜೊತೆಗೆ ನಾನು ಒಂದು ಕ್ರಿಯೇಟಿವ್ ಥರ ಮಾಡೋಣ ಅಂತೇಳಿ ಯೋಚನೆ ಮಾಡಿದ್ದೀನಿ, ಅದನ್ನು ಸಹ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಯಾವತ್ತೂ ವೀಡಿಯೋಸು ಇನ್ನು ನಿಲ್ಲಲ್ಲ, ವೀಡಿಯೋ ಬರ್ತಾನೆ ಇರ್ತವೆ. Thank you for watching. ಇನ್ನು ಸಬ್ಸ್ಕ್ರೈಬ್ ಇನ್ನಷ್ಟು ಮಾಡ್ತಲೇ ಇರಿ friends. Thank you for watching. Please subscribe ಮಾಡಿ ಫ್ರೆಂಡ್ಸ್. ಕೊನೆ ತನಕ ವೀಡಿಯೋ ನೋಡಿ ಫ್ರೆಂಡ್ಸ್.